ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ NinnaJotheNannaKathe serial ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು support ಮಾಡಿ. ಇನ್ನು ಭೂಮಿನ ಅಜಿತ್ನ ಹೇಗಾದರೂ ಮಾಡಿ ಈ ಸತ್ಯನ ಯಾಕೆ ಭಾಗ್ಯಮ್ಮನ್ಗೆ ಹೇಳಿಲ್ಲ ಅಂತ ಹೇಳ್ಬಿಟ್ಟು ಮನೆಯವರೆಲ್ಲ ಕೋಪ ಮಾಡ್ಕೊಂಡು ಒಂದತ್ರ ಸೇರಿ ಪ್ರತಿಯೊಂದು ಪ್ರಶ್ನೆನ ಹಾಕ್ತಾ ಇರ್ತಾರೆ ಭೂಮಿಗೆ. ಅಂದರೆ ಇಲ್ಲಿ ಅಜಿತ್ ಪ್ರಶ್ನೆಗೆ ಉತ್ತರ ಕೊಡುವಾಗಿಲ್ಲ ಅಂತ ಹೇಳ್ಬಿಟ್ಟು ಮನೆಯವರೆಲ್ಲ ಮುಂಚೆನೇ ಹೇಳಿರ್ತಾರೆ. ನೋಡು ಭೂಮಿ, ನೀನೇ ಪ್ರತಿಯೊಂದು ಪ್ರಶ್ನೆಗೆ ನಮಗೆ ಉತ್ತರನ ಕೊಡಬೇಕಾಗುತ್ತೆ, ಅಜಿತ್ ನೀನು ಸುಮ್ಮನೆ ನಿಂತ್ಕೋಬೇಕು ಅಂತ ಹೇಳ್ಬಿಟ್ಟು ಮನೆಯವರೆಲ್ಲ ಹೇಳ್ತಾರೆ. ಇಲ್ಲಿ ಅಜಿತರ ಅಮ್ಮ ಇದ್ಕೊಂಡು ಯಾಕೆ ಭೂಮಿ ನೀನು ಮುಚ್ಚಿಟ್ಟಿದ್ದು ನಿಮ್ಮಮ್ಮನ ಹತ್ರ ಸತ್ಯನ ಅಂತ ಕೇಳ್ತಾರೆ. ಹಾಗೇನೆ ಇಲ್ಲಿ ಶ್ರವಣವರು ಇದ್ಕೊಂಡು, ನೋಡಮ್ಮ ಇದು ಯಾವುದೇ ಒಂದು ಕೋರ್ಟು ಅಲ್ಲ, ಪಂಚಾಯತಿನಲ್ಲ, ನಮ್ಮ ಫ್ಯಾಮಿಲಿಯಿಂದ ನಾವು ರಿಕ್ವೆಸ್ಟ್ ಮಾಡಿ ನಿನ್ನ ಒಂದು ಪ್ರಶ್ನೆನ ಕೇಳ್ತಾ ಇದ್ದೀವಿ, ನೀನು ನಿಮ್ಮ ತಾಯಿಯಿಂದ ಈ ವಿಷಯನ ಯಾಕೆ ಮುಚ್ಚಿಟ್ಟೆ ಅಂತ ವಿಷಯನ ಹೇಳ್ಬಿಡು ಅಂತ ಹೇಳ್ಬಿಟ್ಟು ಇಲ್ಲಿ ಶ್ರವಣ ಅವರು ಕೇಳ್ತಾರೆ. ಕೇಳಿದ ತಕ್ಷಣ ಅಜಿತ್ ಇದ್ಕೊಂಡು ಪ್ರಶ್ನೆಗೆ ಉತ್ತರ ಮಾಡಕ್ಕೆ ಹೋಗ್ತಾನೆ. ಆಗ ನೀನು ಮಾತಾಡಂಗೆ ಇಲ್ಲ, ಈ ಪ್ರಶ್ನೆನ ನಾನು ನಿನ್ನ ಕೇಳ್ತಾ ಇಲ್ಲ, ನಾವು ಭೂಮಿನ ಕೇಳ್ತಾ ಇದ್ದೀವಿ, ಭೂಮಿ ಕರೆಕ್ಟಾಗಿ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತ ಅಜ್ಜಿ ಹೇಳ್ತಾಳೆ. ಅಜ್ಜಿ ಹೇಳಿದ ತಕ್ಷಣ ಒಬ್ರೊಬ್ರೇನೆ ಇಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಫಸ್ಟು ಅಪ್ಪು ಮಾತಾಡ್ತಾಳೆ, ನೀವು ಏನಾದ್ರೂ ಸುಮ್ಮ ಸುಮ್ಮನೆ ಮದುವೆ ಮಾಡಿಕೊಂಡು ನೀನೇ ತಾಳಿ ಕಟ್ಕೊಂಡು ಈ ಮನೆಗೆ ಏನಾದರೂ ಬಂದು ಪ್ರೀತಿ ಮಾಡಿದ್ದೀನಂತ ನಾಟಕ ಆಡ್ತಿದೀಯ ಹೇಗೆ ಅಂತ ಕೇಳಿದಾಗ, ನಾನು ಹಾಗೆ ಮಾಡೇ ಇಲ್ಲ ಚಿಕ್ಕಮ್ಮವ್ರೆ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಕ್ವಶನ್ ಮೇಲೆ ಕ್ವಶನ್ ಎಲ್ಲರೂ ಕೂಡ ಕೇಳ್ತಲೇ ಇರ್ತಾರೆ. ಮತ್ತೆ ಹೇಗೆ ಮದುವೆ ಮಾಡ್ಕೊಂಡು ಬಂದೆ, ನೀನು ಅಮ್ಮನ್ಗೆ ಯಾಕೆ ಹೇಳಿಲ್ಲ ವಿಷಯನ, ಏನಕ್ಕೆ ಮುಚ್ಚಿಟ್ಟೆ ನೀನು ಅಂತ ಹೇಳ್ಬಿಟ್ಟು ಇಲ್ಲಿ ದೇವ್ಯಾನಿ ಕೂಡ ಕೇಳ್ತಾರೆ. ದೇವ್ಯಾನಿ ಕೇಳಿದಾಗ ನನಗೆ ಯಾವುದೇ ಮುಚ್ಚಿಟ್ಟ ಮುಚ್ಚಿಡೋ ಉದ್ದೇಶ ಇರಲಿಲ್ಲ, ಯಾಕೆ ಅಂತಂದರೆ ನಮ್ಮಪ್ಪ ಅವಾಗೆ ಸತ್ತೋಗಿದ್ರು, ಅಮ್ಮ ಬೇರೆ ಜೈಲಲ್ಲಿದ್ದರು, ನಾನು ಬೇರೆ ಮದುವೆ ಮಾಡ್ಕೊಂಡಿದ್ದೆ. ಈ ವಿಷಯನ ಹೋಗಿ ಅಮ್ಮನಿಗೆ ಏನಾದರೂ ಈ ವಿಷಯನ ಹೇಳಿದ್ರೆ ಅಮ್ಮ ತುಂಬ ಫೀಲ್ ಮಾಡಿಕೊಂಡು ಎಷ್ಟು ನೊಂದ್ಕೊಳ್ತಾರೋ ಅನ್ನೋ ಒಂದು ಮನಸ್ಥಿತಿಗೋಸ್ಕರ ಈ ವಿಷಯನ ಹೇಳಿರಲಿಲ್ಲ ನಾನು, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಈ ವಿಷಯನ ಮುಚ್ಚಿಡ್ತಾ ಇರಲಿಲ್ಲ, ನಾನು ಖಂಡಿತವಾಗ್ಲೂ ಹೇಳ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾಳೆ. ಆಗ ಅಜಿತರ ಅಮ್ಮ ಇದ್ಕೊಂಡು, ಅಲ್ಲ ಅಮ್ಮನ್ಗೆ ಹೇಳಿದ್ರೆ ಏನು ತೊಂದರೆ ಆಗ್ತಿತ್ತು, ಅಮ್ಮನ್ಗೆ ಹೇಳ್ಬೋದಿತ್ತಲ್ವ ಈ ವಿಷಯನ ಅಂತಂದಾಗ, ನಾನು ಜೈಲಲ್ಲಿರ್ಬೇಕಾದಾಗ ನೋಡು ನನ್ನ ಮಗಳು ಯಾರೋ ಸ ತುಂಬ ಶ್ರೀಮಂತರನ್ನ ಮದುವೆ ಮಾಡಿಕೊಂಡು ಜೀವನ ಮಾಡ್ತಿದ್ದಾಳೆ ಅಂತ ಅವ್ರಿಗೆ ಗೊತ್ತಾಗಿದ್ರೆ ನನ್ನ ಎಷ್ಟು ಬೇಜಾರು ಮಾಡ್ಕೊಂಡಿರೋಳು, ನಾನು ಇಷ್ಟೊಂದು ನೋವಲ್ಲಿರ್ಬೇಕಾದಾಗ ನನ್ನ ಮಗಳು ಮದುವೆ ಮಾಡ್ಕೊಂಡಿದ್ದಾಳೆ ಅಂತ ನಮ್ಮಮ್ಮ ತುಂಬ ನೊಂದ್ಕೊಂಡಿರೋ, ಅದಕ್ಕೋಸ್ಕರ ನಾನು ವಿಷಯನ ಹೇಳಿಲ್ಲ ಅತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನನ್ನ ಜಾಗದಲ್ಲಿ ನಿಂತ್ಕೊಂಡು ಇಲ್ಲಾಂದರೆ ನಮ್ಮ ಅಮ್ಮನ ಜಾಗದಲ್ಲಿ ನಿಂತ್ಕೊಂಡು ಒಂದ್ಸರಿ ಎಲ್ಲರೂ ಕೂಡ ಯೋಚನೆ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಇನ್ನೊಂದು ಕೂಡ ಒಂದು ಮಾತು ಹೇಳ್ತಾಳೆ, ಅತ್ತೆ ಒಂದು ವಿಷಯ ಗೊತ್ತಾ ಅತ್ತೆ, ನನ್ನ ನೀವು ಫಸ್ಟು ನಾನು ಮದುವೆ ಮಾಡ್ಕೊಂಡು ಬಂದಮೇಲೆ ನೀವೇನಾದರೂ ಒಪ್ಪಿದ್ರಾ, ನಿಮ್ಮ ಮಗುನ ಕಪ್ಪಳಕ್ಕೆ ಬಾರಿಸಿದ್ರಿ ಚೆನ್ನಾಗೆ, ಹಾಗೇನೆ ನನ್ನ ಕೂಡ ಸೊಸೆ ಅಂತ ಯಾವುದೇ ಕಾರಣಕ್ಕೂ ಒಪ್ಪಿರಲಿಲ್ಲ ನೀವು, ಆಮೇಲೆ ನೀವು ನನ್ನ ಎಲ್ಲ ಒಂದೊಂದೇ ಒಂದೊಂದೇ ಸ್ಟೆಪ್ ಸ್ಟೆಪ್ ಒಪ್ಕೊಂಡ್ರಿ, ನನ್ನ ಪೂರ್ತಿಯಾಗಿ ಯಾರೂ ಒಪ್ಪಿರಲಿಲ್ಲ ಮನೆಯಲ್ಲಿ ನೀವು, ಹಾಗೇನೆ ಅಮ್ಮನಿಗೆ ಕೂಡ ಈ ಸತ್ಯನ ಏನಾದರೂ ಹೇಳಿದರೆ ಅವರು ಕೂಡ ಒಪ್ಕೋತಿರ್ಲಿಲ್ಲ ಅತ್ತೆ ಅಂತ ಹೇಳ್ಬಿಟ್ಟು ಅಂದಾಗ ಅವ್ರ ಅತ್ತೆ ಇಂದ್ಲದೆಲ್ಲ ನೆನಪು ಮಾಡ್ಕೋತಾರೆ ಒಂದ್ಸರಿ. ಅಂದರೆ ಅವ್ರಿಗೆ ಮದುವೆ ಮಾಡಿರೋದು, ಮದುವೆ ಮಾಡ್ಕೊ ಬಂದಮೇಲೆ ಹೊಡೆದಿರೋದು, ಮತ್ತು ಸೊಸೆ ಅಂತ ಸ್ವೀಕರಿಸಿರೋದು ಪ್ರೀತಿಯಿಂದ, ಅದನ್ನೆಲ್ಲ ಅವರಮ್ಮ ನೆನಪು ಮಾಡ್ಕೋತಾರೆ. ಆವಾಗ ಅಜಿತರಮ್ಮ ಇದ್ಕೊಂಡು, ಹೌದಲ್ವಾ, ನಾನು ಈ ರೀತಿ ಯೋಚನೆನೇ ಮಾಡಿರಲಿಲ್ಲ, ಅಂತ ಹೇಳ್ಬಿಟ್ಟು ತುಂಬಾ ಫೀಲ್ ಮಾಡ್ಕೋತಾರೆ. ಲಾಸ್ಟಿಗೆ ಫೈನಲಿ ಅಂಜಿ ಒಂದು ಪ್ರಶ್ನೆ ಕೇಳ್ತಾಳೆ. ಹೌದು, ನಾನು ಒಂದೇ ಒಂದು ಪ್ರಶ್ನೆ ಲಾಸ್ಟ್ ಕ್ವಶನ್ನ ಕೇಳ್ತಾ ಇದ್ದೀನಿ, ಆದರೆ ನೀನು ಈ ಈ ವಿಷಯನ ನೀನು ಆರಾಮಾಗಿ ನಿಮ್ಮಮ್ಮನ ಹತ್ರ ಹೋಗಿ ಹೇಳ್ಬೋದಿತ್ತು, ಹೇಳಿದ್ರೆ ಏನು ತೊಂದರೆ ಅಂತ ಏನೂ ಆಗ್ತಾನೆ ಇರಲಿಲ್ಲ, ಆದರೆ ನೀನು ಮುಚ್ಚಿಟ್ಟು ತಪ್ಪು ಮಾಡಿದ್ಯಾ, ಇದನ್ನು ಮುಚ್ಚಿಡೋ ಸತ್ಯ ಅಂತ ಅವಕಾಶತೆಯೇ ಇರಲಿಲ್ಲ, ನೀನು ಏನಕ್ಕೆ ಮುಚ್ಚಿಟ್ಟೆ ಈ ವಿಷಯನ ಅಂತ ಹೇಳ್ಬಿಟ್ಟು ಹೇಳಿದಾಗ ಅಂಜು ಅವಾಗ ಮತ್ತೆ ಹೇಳ್ತಾಳೆ ಕೋಪ ಮಾಡಿಕೊಂಡು, ನೋಡು ನೋಡು ನಾನು ಈ ತಲೆಯಲ್ಲಿ ಇಟ್ಕೊಂಡು ಈ ನೋವುಗಳೆಲ್ಲ ಟೆನ್ಷನಿಂದ ನನ್ನ ಕೈಲಿ ಆಗ್ತಾ ಇಲ್ಲ, ಈ ಸತ್ಯನ ಹೊರಗಡೆ ಹಾಕೇ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಕೂಗಾಡ್ಬಿಡ್ತಾಳೆ. ಸತ್ಯ ಯಾವತ್ತಿದ್ರೂ ಒಂಥರ ಕಹಿ ಇದ್ದಂಗೆನೆ, ಯಾವತ್ತೂ ಸಿಹಿ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ಕಿರ್ಚಾಡ್ಬೇಕಾದಾಗ ಅಜಿತ್ ಇದ್ಕೊಂಡು ಆ ಮಾತಿಗೆ ಹಂಗೆ ಅಡ್ಡ ಬಂದ್ಬಿಟ್ಟು, ಇದೇ ರೀತಿ ನಮ್ಮನ್ನೇನಾದರೂ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದಿರಂತಂದರೆ ನಾವು ನಿಮ್ಮ ಮನೇಲಿ ಇರೋಕ್ಕೆ ಸಾಧ್ಯನೇ ಇಲ್ಲ, ನಾನು ಭುವಿ ಇಬ್ಬರು ಕೂಡ ಮನೆ ಬಿಟ್ಟು ಹೊರಟೋಗ್ಬಿಡ್ತೀವಿ, ನಮ್ಮನ್ನ ಈ ರೀತಿ ಹಿಂಸೆ ಕೊಡಬೇಡಿ ಅಂತ ಅಜಿತು ಅವಳು ಇನ್ನೇನು ಸತ್ಯ ಹೇಳಕ್ಕೆ ಹೊರಟ ತಕ್ಷಣನೇ ಇವರು ಅಡ್ಡಬಾಯಿ ಹಾಕ್ಬಿಟ್ಟು ಅಜಿತು ಹೇಳ್ಬಿಡ್ತಾನೆ. ಹಾಗೆ ಹೇಳಿದ ತಕ್ಷಣ ಎಲ್ಲರೂ ಕೂಡ ಮನಸ್ಸಿಂದ ತುಂಬ ಫೀಲ್ ಮಾಡಿಕೊಂಡು ಇಲ್ಲಿ ಭುವಿನ ಬಂದ್ಬಿಟ್ಟು ಅಜಿತರಮ್ಮ ತುಂಬ ಸಮಾಧಾನ ಮಾಡ್ತಾ ಇರ್ತಾರೆ. ಯಾಕೆ ಅಂತಂದರೆ ಸಮಾಧಾನ ಮಾಡ್ಕೊ ಭುವಿ, ನಾವು ಈ ರೀತಿ ಯೋಚನೆನೇ ಮಾಡಿರಲಿಲ್ಲ, ನೀನು ಎಷ್ಟು ನೊಂದ್ಕೊಂಡಿದ್ಯಾ, ನಿಮ್ಮಮ್ಮ ಕೂಡ ಎಷ್ಟು ನೊಂದ್ಕೊಂಡಿದ್ದಾರೆ, ಈ ಟೈಮಲ್ಲಿ ಅವ್ರು ಹೇಳಿದ್ರೆ ಈ ರೀತಿ ಬರುತ್ತೆ ಮನಸ್ತಾಪಗಳು ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ ಭುವಿ, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ಬಿಟ್ಟು ಅವಾಗ ಅವರು ಅಜಿತರ ಅಮ್ಮ ಬಂದ್ಬಿಟ್ಟು ಭುವಿಗೆ ಸಮಾಧಾನ ಮಾಡ್ತಾರೆ. ಆಗ ಅಂಜಲಿ ಮಾತ್ರ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ ಅಂತ ಹೋದಾಗೆಲ್ಲನ ಏನಾದರೂ ಒಂದು ಮಾತುಗಳು ಹಾಡಿ ಅವಳ ಮನ್ಸುಗಳನ್ನ ನೋಯಿಸ್ತಲೇ ಇರ್ತಾರೆ. ಅವಾಗ ಇಲ್ಲಿ ಇನ್ನೊಂದು ಮಾತು ಹೇಳ್ತಾಳೆ, ನೋಡಿ ಒಂದು ಮಾತು ಹೇಳ್ತೀನಿ ಕೇಳಿ ಅಂಜಲಿ ಅವರೇ, ನಿಮಗೆ ಮದುವೆ ಮಾಡ್ಕೊಳ್ಳೋಕೆ ಇಷ್ಟನೇ ಇರಲಿಲ್ಲ ನಮ್ಮ ಸಾಹೇಬ್ರಿಗೆ, ಯಾಕೆಂದರೆ ನಿಮ್ಮ ಮೇಲೆ ಯಾವುದೇ ಒಂದು ಆಸೆ ಇರಲಿಲ್ಲ. ಆ್ಯಕ್ಚುಲಿ ಅವರು ಇಷ್ಟಪಟ್ಟಿದ್ದು ನನ್ನ ನನ್ನ ಮದುವೆ ಮಾಡಿಕೊಂಡ್ರು, ಹಾಗೇನೆ ಈ ವಿಷಯ ಹೇಗಾದರೂ ಮಾಡಿ ಮದುವೆನ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಮದುವೆ ಮಾಡಿಕೊಂಡು ಮನೆಗೆ ಬಂದರು. ಈ ಪ್ರಶ್ನೆಗೆ ನಿಮಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ ಅಂತ ಭುವಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣನೇ ಅಂಜಲಿ ಪ್ರಶ್ನೆಗೆ ಕರೆಕ್ಟಾಗಿ ಉತ್ತರ ಹೇಳಲೇ ಇಲ್ಲ ಅವಳು, ಅದನ್ನು ಕೂಡ ಅರ್ಧ ಬರ್ಧನೇ ಹೇಳಿದ್ಲು. ಫೈನಲಿ ಇನ್ನು ಯಾರು ಮಾತಾಡೋದು ಬೇಡ, ದಯವಿಟ್ಟು ಸುಮ್ಮನೆ ಇದ್ಬಿಡಿ, ಭುವಿಗೆ ಇಲ್ಲಿಗೆ ತುಂಬ ನೋವಾಗಿದೆ, ಅವಳು ಅವರಮ್ಮ ಜೈಲಿಂದ ಬಂದಿಲ್ಲ ಅನ್ನೋ ಒಂದು ಟೆನ್ಷನ್ನು, ಮತ್ತು ಅವರಮ್ಮನಿಗೆ ವಿಷಯ ಗೊತ್ತಾಯ್ತನ್ನೋ ಒಂದು ಟೆನ್ಷನ್ನು, ಅವಳ ಜಾಗದಲ್ಲಿ ನಿಂತು ನಾವು ಯೋಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮನೆಯವರೆಲ್ಲ ಸಮಾಧಾನ ಮಾಡ್ತಾರೆ. ಇಲ್ಲಿ ಪೊಲೀಸಪ್ಪ ಮಾತ್ರ ಯಾವುದೇ ಕಾರಣಕ್ಕೂ ನಾವಿರೋದು ಬೇಡ, ಮನೆ ಬಿಟ್ಟು ಹೋಗ್ಬಿಡೋಣ ಭುವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಅಜಿತ್ತು ಮತ್ತು ಮನೆಯವರೆಲ್ಲ ಸಮಾಧಾನ ಮಾಡಿಕೊಂಡು ಇಲ್ಲಿ ಮತ್ತೆ ಶ್ರವಣ ಕೂಡ ಅಷ್ಟೇ ತುಂಬಾ ಬೇಜಾರಾಗುತ್ತೆ ಮನೆ ಬಿಟ್ಟು ಹೋಗ್ತೀವಿ ಅಂದ ತಕ್ಷಣನೇ. ಸರಿ ಆಯಿತು, ಹಾಗಾದರೆ ಏನು ಬೇಡ, ಮನೆ ಬಿಟ್ಟು ಹೋಗೋದು ಬೇಡ, ಏನೂ ಬೇಡ, ನನ್ನ ಸೊಸೆ ಇವಳು ಯಾವತ್ತಿದ್ರು ನನ್ನ ಸೊಸೆನ ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ ಅಂತ ಹೇಳ್ಬಿಟ್ಟು ಅಜಿತರಮ್ಮ ಬಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾಳೆ, ದಯವಿಟ್ಟು ಕ್ಷಮಿಸ್ಬಿಡು ಭುವಿ ನನ್ನ, ದಯವಿಟ್ಟು ಈ ಥರ ನನ್ನ ಪ್ರಶ್ನೆನ ಮಾಡಬಾರ್ದಿತ್ತು, ನೀನು ಏನಂತ ಗೊತ್ತಿದ್ದು ನಾನು ಪ್ರಶ್ನೆ ಮಾಡಿದೆ ನಿನ್ನ ಅಂತ ಹೇಳ್ಬಿಟ್ಟು ಹಗ್ಗು ಮಾಡಿ ಅವ್ರನ್ನ ಸಮಾಧಾನ ಮಾಡ್ತಾಳೆ. ಬಾ ನಾವು ಮನೆ ಕಡೆಗೆ ಹೋಗ್ಬಿಡೋಣ, ಯಾರು ಹೆಂಗಾದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೈ ಹಿಡ್ಕೊಂಡು ಮನೆಗೆ ಕರ್ಕೊಂಡು ಬರ್ತಾಳೆ ಅಜಿತರಮ್ಮ. ಆಗ ಮನೆಯವರು ಕೂಡ ಅಷ್ಟೇ ಮುಖ ಮುಖ ನೋಡಿಕೊಂಡು ಅವ್ರು ಹೇಗಿದ್ರು ಗೆದ್ಲಲ್ಲ ಇವಳು ಅಂತ ಹೇಳ್ಬಿಟ್ಟು ಇಲ್ಲಿ ಅಜಿತು ಕೂಡ ಒಂದು ಸಮಾಧಾನ ಆಗಿರುತ್ತೆ, ಹೇಗೋ ಬಚವಾದ್ವಿ ಅಂತ ಹೇಳ್ಬಿಟ್ಟು.
ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ಅಜಿತು ಭೂಮಿಗೆ ಬಯಕೆ ಸ್ಟಾರ್ಟ್ ಮಾಡ್ತಾರೆ. ಏ ಮೆಂಟಲ್, ಏನು ನೀನು ಈ ರೀತಿಯೆಲ್ಲ ಸತ್ಯನೇ ಹೇಳಕ್ಕೆ ಹೋಗಿದೆಯಲ್ಲ, ನೀನು ಯಾಕೆ ಯೋಚನೆ ಮಾಡ್ತಾ ಇಲ್ಲ, ನನ್ನ ಪರಿಸ್ಥಿತಿ ಏನಾಗುತ್ತಂತ ಒಂದ್ಸರಿ ಯೋಚನೆ ಮಾಡಿದ್ಯಾ ನೀನು ಅಂತ ಹೇಳಿದಾಗ, ನೋಡಿ ಸಾಹೇಬ್ರೆ, ನನಗೆ ಈ ವಿಷಯನ ಮುಚ್ಚಿಟ್ಟು ಮುಚ್ಚಿಟ್ಟು ನನಗೆ ಸಾಕಾಗಿ ಹೋಗಿದೆ. ಯಾಕೆ ಅಂತಂದರೆ ಅಮ್ಮ ಎಷ್ಟು ಪ್ರೀತಿ ಕೊಡ್ತಾರೆ ನನಗೆ, ಆ ಪ್ರೀತಿ ಕೊಡಬೇಕಾದಾಗ ನನ್ನ ಅಮ್ಮ ಸುಳ್ಳು ಹೇಳಿ ನಾನು ಸೊಸೆಯಾಗಿ ನಾಲ್ಕು ಒಂದು ವರ್ಷ ಕಾಂಟ್ರಾಕ್ಟ್ ಮದುವೆ ಅಂತ ಮಾಡಿಕೊಂಡು ಇಷ್ಟೊಂದು ಪ್ರೀತಿ ನಾನು ಹೇಗೆ ಸ್ವೀಕರಿಸಲಿ, ಅವ್ರ ಪ್ರೀತಿಗೆ ಅವಮರ್ಯಾದೆ ಮಾಡ್ದಂಗೆ ಆಗೋದಿಲ್ವಾ? ಏಕೆ ಅಂತಂದರೆ ಆ ಸತ್ಯನ ಮುಚ್ಚಿಟ್ಟು ನಾನು ಎಷ್ಟು ಗೋಳಾಡ್ತಿದ್ದೀನಿ ಅನ್ನೋದು ನನ್ನ ಮನಸ್ಸಲ್ಲಿ ನನಗೆ ಗೊತ್ತು ಅಂದಾಗ ಅಜಿತ್ ಹೇಳ್ತಾನೆ, ಭುವಿ ನಿನ್ನೊಬ್ನಿಗೆ ಅಲ್ಲ, ನಮ್ಮ ಫ್ಯಾಮಿಲಿ ನಿಮ್ಮಮ್ಮನಿಗೆ ಹೆಂಗೆ ಗೊತ್ತಾಗುತ್ತೆ ಈ ವಿಷಯ, ನಮ್ಮಮ್ಮ ಎಷ್ಟು ಫೀಲ್ ಮಾಡ್ಕೋತಾರೆ ಕಾಂಟ್ರಾಕ್ಟ್ ಮದುವೆ ಅಂತ, ಅವ್ರಿಗೆ ಎಷ್ಟು ಫೀಲ್ ಆಗುತ್ತೆ ಅಂತ ನೀನು ಯೋಚನೆ ಮಾಡ್ತೀಯೋ ಹಾಗೇನೆ ನನ್ನ ಫ್ಯಾಮಿಲಿ ಕೂಡ ಈ ಕಾಂಟ್ರಾಕ್ಟ್ ಮದುವೆ ಅಂತಂದರೆ ಅವರು ಕೂಡ ಅಷ್ಟೇ ಫೀಲ್ ಮಾಡ್ಕೊತಾರೆ ಅನ್ನೋದು ನನಗೆ ಗೊತ್ತು. ನಿನ್ನ ಯೋಚನೆದಲ್ಲಿ ನೀನಿರ್ತೀಯ, ನನ್ನ ಕಷ್ಟದಲ್ಲಿ ನಾನಿರ್ತೀನಿ. ನೋಡು ಭುವಿ, ಒಂದು ಮಾತು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಈ ವಿಷಯ ಯಾವತ್ತೂ ಮನೆಯವ್ರ ಮುಂದೆ ಗೊತ್ತಾಗೋದೇ ಬೇಡ, ಇದು ಯಾವುದು ಯಾವತ್ತೂ ಸತ್ಯ, ಇದನ್ನ ಮುಚ್ಚಿಡೇ ಬೇಕು ನಾವು ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಅಜಿತ್ ಲಾಸ್ಟಲ್ಲಿ ಇನ್ನೊಂದು ಮಾತು ಹೇಳ್ತಾನೆ, ಭುವಿ ಸಾಹಿತ್ಯ ವಿಷಯ ಬಂತು ಅಂತಂದರೆ ಈ ವಿಷಯನ ಮರಿಬೇಕು ಅಂತಂದರೆ ಈ ಮದುವೆ ವಿಷಯನ ಸತ್ಯವಾಗ್ಲೂ ನಾವು ಲಾಸ್ಟ್ವರೆಗೂ ಮುಚ್ಚಿಡಲೇಬೇಕು. ದಯವಿಟ್ಟು ಇದನ್ನು ಯಾವುದೇ ಕಾರಣಕ್ಕೂ ನಾವು ಪಬ್ಲಿಕ್ ಮಾಡುವಾಗೇ ಇಲ್ಲ, ನಾವು ಲೈಫ್ ಲಾಂಗ್ ಇದೇ ರೀತಿ ಮುಚ್ಚಿಟ್ಕೊಂಡೇ ಬದುಕಬೇಕು ಅಂತ ಅಜಿತ್ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಒಂದು ವಾರ್ನ್ ಕೂಡ ಮಾಡ್ತಾನೆ, ಫಸ್ಟ್ ಆ್ಯಂಡ್ ಲಾಸ್ಟ್, ಇದೇ ಲಾಸ್ಟ್, ಏನಾದರೂ ಇನ್ನೊಂದ್ಸರಿ ರಿಪೀಟ್ ಆಯಿತು ಅಂತಂದರೆ ನಾನು ಮಾತ್ರ ಸುಮ್ಮನಿರಲ್ಲ, ಈ ರೀತಿ ಯಾವುದೇ ಕಾರಣಕ್ಕೂ ನೀನು ಸತ್ಯನ ಹೇಳೋಕ್ಕೆ ಅವಕಾಶನೇ ಇಲ್ಲ, ಹೇಳಂಗಿಲ್ಲ ನೀನು ಈ ಸತ್ಯನ ಮನೆಯವ್ರ ಮುಂದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ನಿನಗೆಷ್ಟು ಸಂಕಟ ನೋವು ಇದೆಯೋ ನನಗೂ ಕೂಡ ಅಷ್ಟೇ ಸಂಕಟ ನೋವಿದೆ, ನಾನೇನು ಇದನ್ನು ಮುಚ್ಚಿಟ್ಕೊಂಡು ನಾನು ನಗ್ನಗ್ತಾ ಇದ್ದೀನಿ ಅಂತ ನೀನು ಅಂದ್ಕೊಂಡಿದ್ದೀಯ ಭುವಿ, ನನಗೂ ಕೂಡ ಅಷ್ಟೇ ಪ್ರಾಬ್ಲಮ್ಸ್ ಇದೆ, ಅಷ್ಟೇ ಸಂಕಟ ಇದೆ, ನೀನು ಯಾಕೆ ಈ ರೀತಿ ಡಿಸಿಷನ್ ತೊಗೊಳ್ತೀಯ, ನಮ್ಮ ಮನೆಯವ್ರು ಪ್ರೀತಿ ಮಾಡ್ತಾರೆ, ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಸತ್ಯನೇ ಹೇಳ್ಬಿಟ್ರೆ ನೀನು ಏನಾಗಬೇಕು ಅಲ್ಲ, ನೀನೇ ಒಂದ್ಸರಿ ಯೋಚನೆ ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಾನೆ ಅಜಿತ್ತು. ಹಾಗೆ ಹೇಳಿದ ತಕ್ಷಣ ಭುವಿ ಇದ್ಕೊಂಡು ತುಂಬಾ ಬೇಜಾರು ಮಾಡ್ಕೊಂಡು ಸಿಕ್ಕಾಬಟ್ಟೆ ಅಳ್ತಾ ಇರ್ತಾಳೆ. ಸಾಹೇಬ್ರೆ ಇನ್ನೇನು ಹೇಳ್ಬೇಡ್ರಿ ಸಾಹೇಬ್ರೆ, ಇವತ್ತು ನಮ್ಮಮ್ಮ ಬೇರೆ ರಿಲೀಸ್ ಆಗಿಲ್ಲ, ಜೈಲಿಂದ ಬಂದೇ ಬರ್ತಾರೆ ಬೇಲ್ ಮೇಲೆ ಅಂತ ಅಂದ್ಕೊಂಡಿದ್ದೆ ನಾನು, ಆದರೆ ಈ ರೀತಿ ಆಗೋಯ್ತು ಅಂತ ತುಂಬ ನೋವಲ್ಲಿದ್ದೀನಿ ಸಾಹೇಬ್ರೆ ನಾನು ಅಂತ ಹೇಳಿ ಭುವಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಏನೇ ಅಜಿತ್ ವಾರ್ನಿಂಗ್ ಕೊಟ್ಬಿಟ್ಟು ಫಸ್ಟ್ ಆ್ಯಂಡ್ ಲಾಸ್ಟ್ ಇನ್ನೊಂದ್ಸರಿ ಹೇಳೋಗಿಲ್ಲ ಅಂತ ಅವ್ರ ಪಾಡಿಗೆ ಅವ್ರು ಹೊರಟೋಗ್ತಾರೆ. ಅವಾಗ ಕೃಷ್ಣ ಏನಪ್ಪ ನಿನ್ನ ಲೀಲೆ, ಆದರೆ ಕೃಷ್ಣ ಜೈಲಲ್ಲೇ ಹುಟ್ಟಿರೋದಂತ ಗೊತ್ತು, ಆದರೆ ನೀನು ದೇವರಪ್ಪ, ನಾವು ಮನುಷ್ಯರು, ನಮ್ಮ ಮನುಷ್ಯರು ಜೈಲಲ್ಲಿ ಹೇಗೆ ಕಳೆಯೋಕ್ಕಾಗುತ್ತೆ? ಇನ್ನು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಅವಳ ಪಾಡಿಗಳು ರೂಮಿಗೆ ಹೊರಟೋಗ್ತಾಳೆ. ಆದರೆ ಇಲ್ಲಿ ಮನೆಯವರೆಲ್ಲ ತುಂಬ ಕನ್ಫ್ಯೂಷನ್ನಿಂದ ತುಂಬ ಬೇಜಾರದಿಂದ ಕೂತಿರ್ತಾರೆ. ಕೂತ್ಕೊಂಡು ಇನ್ನು ತುಂಬಾ ಫೀಲ್ ಮಾಡಿಕೊಂಡು, ಅಮ್ಮ ಅತ್ತಿಗೆನ ನೋಡೋಕ್ಕೆ ಆಗ್ತಿಲ್ಲಮ್ಮ, ಅಷ್ಟೊಂದು ಫೀಲಿಂಗಲ್ಲಿ ಹೋದರು ಅವರು, ನಾವು ಯಾಕೆ ಈ ರೀತಿ ಮಾತಾಡಿದ್ವೋ ನಮಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾನೆ ಮೈದ್ನ. ಹಾಗೇನೆ ಅವ್ರ ಅತ್ತೆ ಕೂಡ ಅಷ್ಟೇ, ಹೌದು ನನ್ನ ಭೂಮಿನ ಅರ್ಥನೇ ಮಾಡ್ಕೊಂಡಿಲ್ಲ, ಅವಳ ಈ ರೀತಿ ಎಲ್ಲ ಪ್ರಶ್ನೆ ಮಾಡಬಾರ್ದಿತ್ತು ನಾವು ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ. ಅಜ್ಜಿ ಕೂಡ ಹಾಗೆ ಹೇಳ್ತಾರೆ, ಹೌದು ನಾವು ಯಾವ ರೀತಿ ಪ್ರಶ್ನೆ ಮಾಡಿದ್ವಿ ಅಂದರೆ ಅವಳ ಅವ್ರ ಮದುವೆ ಮೇಲೇ ನಾವು ಸಂಶಯ ಪಟ್ಬಿಟ್ವಿ, ಸಂಶಯ ಪಟ್ಬಿಟ್ಟು ತುಂಬಾ ಬೇಜಾರು ಮಾಡಿಸಿದ್ವಿ ಅವ್ರಿಗೆಲ್ಲ ಅಂತ ಹೇಳ್ಬಿಟ್ಟು ಇವ್ರು ಮಾತಾಡ್ತಾ ಇರ್ತಾರೆ. ಹಾಗೆ ಶ್ರವಣವ್ರು ಕೂಡ ಅಷ್ಟೇ, ಹೌದು ನಾವು ಯಾವುದು ಯೋಚನೆ ಮಾಡ್ದಂಗೆ ಈ ರೀತಿ ಎಲ್ಲ ಪ್ರಶ್ನೆಗಳನ್ನ ಮಾಡಬಾರ್ದಿತ್ತು, ಪ್ರಶ್ನೆ ಮಾಡಿ ತುಂಬಾ ಬೇಜಾರು ಮಾಡಿಸಿದ್ವಿ ಅವ್ರಿಗೆ, ಈಗ ನಾವು ಹೇಗೆ ಭೂಮಿನ ನಾವು ಸಮಾಧಾನ ಮಾಡೋದಂತಲೇ ಗೊತ್ತಾಗ್ತಿಲ್ಲ ಅಂತ ಕೂಡ ಶ್ರವಣ್ ಅವರು ಕೂಡ ಹೇಳ್ತಾ ಇರ್ತಾರೆ. ಇನ್ನು ಶ್ರವಣ್ ಅವರು ಹಾಗೆ ಹೇಳಿದ ತಕ್ಷಣನೇ ಇಲ್ಲಿ ಇವ್ರು ದೇವ್ಯಾನಿಗೆ ಮಾತ್ರ ತುಂಬಾ ಬೇಜಾರಾಗ್ಬಿಡುತ್ತೆ. ಇವರೇನು ಇಷ್ಟೆಲ್ಲ ಮಾಡಿದ್ರು ಕೂಡ ಅವಳೇ ಹೊಗಳ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಪ್ರಶ್ನೆನ ಹೇಳ್ತಾ ಇದ್ದಾರೆ. ನನಗೆ ಒಂದು ಡೌಟ್ ಆಗಿದ್ದು ಏನಂದರೆ, ಇಲ್ಲಿ ಅಜಿತು ಫಸ್ಟು ಭುವಿ ನಾನು ಈ ಸತ್ಯನ ಮುಚ್ಚಿಟ್ಕೊಂಡು ನಾನು ಬದುಕೋಕ್ಕಾಗೋದೇ ಇಲ್ಲ ಅಂತ ಹೇಳಿಬಿಟ್ಟು ಹೇಳಿದ್ಲು. ಅಷ್ಟರಲ್ಲೇ ಇನ್ನೇನು ಹೇಳಕ್ಕೆ ಬಂದ್ಲು, ಅಷ್ಟರಲ್ಲೇ ಅಜಿತ್ತು ಬಾಯಿ ಬಡಿದ್ಬಿಟ್ಟು ಇಲ್ಲ ನಾವು ಮನೆ ಬಿಟ್ಟು ಹೋಗ್ತೀವಿ ಅಂತ ಪ್ರಶ್ನೆ ಬಂತಿಲ್ಲಿ. ಇದಕ್ಕೆ ನಾವು ಯೋಚನೆ ಮಾಡಲೇಬೇಕಲ್ವಾ, ಏನೋ ಮುಚ್ಚಿಟ್ಟಿದ್ದಾರೆ ಅಂತ ಗೊತ್ತಾಯ್ತು ತಾನೇ ಇದರಿಂದ ಅಂತ ಹೇಳ್ಬಿಟ್ಟು ದೇವಿಯೇ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಇಲ್ಲ ಆಗು ಇರ್ಬೋದು, ಆದರೆ ನಾವು ಆ ರೀತಿ ಎಲ್ಲ ಹೇಳ್ಬಾರ್ದಿತ್ತು, ಆ ರೀತಿ ಎಲ್ಲ ಅವ್ರನ್ನ ಮದುವೆ ಬಗ್ಗೆ ನಾವು ಸಂಶಯ ಪಡಬಾರ್ದಿತ್ತು, ನಾವು ತುಂಬ ದೊಡ್ಡ ತಪ್ಪು ಮಾಡಿದ್ವಿ, ಈಗ ಭೂಮಿ ಮುಖದಲ್ಲಿ ನಾವು ಹೇಗೆ ನಗು ತರಿಸ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಶ್ರವಣ್ ಅವರು ಒಂದು ಮಾತು ಹೇಳ್ತಾರೆ, ಒಂದು ಕೆಲಸ ಮಾಡು, ಫಸ್ಟು ಸತ್ಯಗೆ ಫೋನ್ ಮಾಡಿಬಿಡು ಮನೆಗೆ ಬರಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತು ಅವ್ರನ್ನ ನಗ್ಸೋಕ್ಕೆ ಯಾವುದೆಲ್ಲ ಪ್ರಯತ್ನ ಮಾಡಬೇಕು ನಾವು ಅದನ್ನು ಪ್ರಯತ್ನ ಮಾಡೋಣ, ಫಸ್ಟು ಸತ್ಯನ ಮನೆಗೆ ಬರೋಕ್ಕೆ ಹೇಳು ಅಂತ ಹೇಳಿದ ತಕ್ಷಣ ಮನೆಯವ್ರಿಗೆಲ್ಲ ತುಂಬಾ ಈ ಕಡೆ ನಾಲ್ಕು ಜನ ತುಂಬಾ ಕೋಪ ಬಂದ್ಬಿಡುತ್ತೆ. ದೇವೇನಿಗೆ, ದೇವೇನಿ ಮಗಳಿಗೆ, ಅವರೆಲ್ಲರಿಗೂ ತುಂಬಾ ಕೋಪ ಬರುತ್ತೆ. ಎಷ್ಟೇ ಮಾಡಿದ್ರು ಕೂಡ ಭುವಿನ ವಹಿಸ್ಕೋತಾರಲ್ಲ ಶ್ರವಣ್ ಅಂತ ಹೇಳ್ಬಿಟ್ಟು. ಆಗ ಇಲ್ಲಿ ಇನ್ನು ದೇವಿಯನಿಗಂತೂ ತುಂಬಾ ಕೋಪ ಬಂದಿರುತ್ತೆ. ಆದರೆ ನೋಡು ಅವಳನ್ನ ನಗ್ಸೋಕ್ಕೋಸ್ಕರ ಇಷ್ಟೆಲ್ಲ ಪ್ರಯತ್ನ ಪಡ್ತಾರಲ್ಲ ಅಂತ ಹೇಳ್ಬಿಟ್ಟು. ಇವತ್ತಿನ ಸಂಚಿಕೆ ಇದಾಗಿತ್ತು. ಮತ್ತೆ ನಾಳೆ ಸಿಗ್ತೀನಿ. Thank you.